ಈಗ ನಾನು ಮಾತಾಡ್ತಾ ಇರೋದು ನನ್ನ ಪ್ರೀತಿಯ ಕವಿ ಒಬ್ಬರ ಬಗ್ಗೆ. ಇವರು ಮಧುರಚೆನ್ನ ಅಥವಾ ಹಲಸಂಗಿ ಚನ್ನಮಲ್ಲಪ್ಪ. ಈ ಹಲಸಂಗಿ ಅಂತನ್ನೋದು karnataka, ಆಗ ಮಹಾರಾಷ್ಟ್ರಕ್ಕೆ ಸೇರಿದರೂ ಕೂಡ ಈಗ karnataka ಮತ್ತು ಮಹಾರಾಷ್ಟ್ರಗಳ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಚಿಕ್ಕ ಹಳ್ಳಿ. ಈ ಹಳ್ಳಿಯಲ್ಲಿ ಪ್ರಾಥಮಿಕ ಶಾಲಾ ಉಪಾಧ್ಯಾಯರಾಗಿದ್ದ ಇವರು ಮತ್ತು ಇವರ ಹಲವು ಗೆಳೆಯರು ಮಾಡಿದ ಕೆಲಸ ಇದೆಯಲ್ಲ, ಅದು ಕನ್ನಡ ಸಾಹಿತ್ಯದ ಚರಿತ್ರೆಯಲ್ಲಿ ಮರೆಯಬಾರದ, ಮರೆಯಲಾಗದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೇನೆ. ಕನ್ನಡ ಸಾಹಿತ್ಯವನ್ನು ತುಂಬಿಕೊಂಡಿದ್ದ ಆ ಕಾಲದಲ್ಲಿ, ಅವರ ತಪ್ಪಿಂದ ಅಲ್ಲ, ಆದರೂ ವಾಸ್ತವವಾಗಿ ನಿಜವಾಗಿ ನೋಡಿ ತುಂಬಿಕೊಂಡಿದ್ದ ಒಂದು ವೈದಿಕ ಧಾರೆ ಇದೆಯಲ್ಲ, ಆ ವೈದಿಕ ಧಾರೆಯಿಂದ ಭಿನ್ನವಾಗಿ, ಭಿನ್ನವಾದ ಲೋಕಾನುಭವದಿಂದ, ಭಿನ್ನವಾದ ಲೋಕದರ್ಶನದಿಂದ ಜಗತ್ತನ್ನು, karnataka ವನ್ನು ನೋಡಿದ ಕಣ್ಣುಗಳಲ್ಲಿ ಮಧುರಚೆನ್ನರ ಕಣ್ಣುಗಳು ಬಹಳ ಮುಖ್ಯವಾದ್ದು ಅಂತ ಕಾಣುತ್ತೆ. ಆದರೆ ಅವರು ಬರೆದ ಕವಿತೆ ಆ ಕಾಲಕ್ಕೆ, ಈ ಕಾಲಕ್ಕೆ, ಎಲ್ಲ ಕಾಲಕ್ಕೆ, ಎಲ್ಲ ಸಮುದಾಯಗಳಿಗೆ ಸಲ್ಲುವಂತಹ ಶಕ್ತಿಯನ್ನು ಪಡೆದಿರೋದು ನಿಜವಾಗಲೂ ತುಂಬ karnataka ದ ಹೆಮ್ಮೆಯ ಸಂಗತಿಗಳಲ್ಲಿ ಒಂದು ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ ನೋಡೋಕೆ ಹೋದರೆ ಧಾರವಾಡದಲ್ಲಿ ಬೇಂದ್ರೆಯವರ ನಾಯಕತ್ವದಲ್ಲಿ ಗೆಳೆಯರ ಗುಂಪು ಅಂತ ಒಂದಾಯ್ತಲ್ಲ, ಆ ಗೆಳೆಯರ ಗುಂಪಿಗೆ ಒಂದು ಕವಲಿತ್ತು. ಆ ಕವಲು ಬಿಜಾಪುರದಲ್ಲಿ ಕೇಂದ್ರವಾಗಿತ್ತು ಅದು. ಆ ಬಿಜಾಪುರದ ಗೆಳೆಯರ ಗುಂಪಿನ ಮುಖ್ಯ ಲಕ್ಷಣವೇ ಸಿಂಪಿಲಿಂಗಣ್ಣ, ಕಾಪ್ಸೆ ರೇವಪ್ಪ, ಧೂರಾ ಸಾಹೇಬರು, ಮಾದಮ್ಮ, ಮಾದಪ್ಪ, ಬಸಮ್ಮ ಅವರೆಲ್ಲರನ್ನೂ ದಾಖಲೆ ಮಾಡಿದ ನಮ್ಮ ಹಿರಿಯರಾದ, ಈಗಲೂ ಕನ್ನಡದ ಹಿರಿಯರಲ್ಲಿ ಒಬ್ಬರಾಗಿ ಬದುಕಿರತಕ್ಕಂಥ ಗುರುಲಿಂಗ ಕಾಪ್ಸೆಯವರು, ಇವರೆಲ್ಲರೂ ತಮಗೆ ಗೊತ್ತಿಲ್ಲದೇನೆ ಚರಿತ್ರೆಯನ್ನು ಕಟ್ತಾ ಬಂದವರು, ತಮಗೆ ಗೊತ್ತಿಲ್ಲದೇನೆ ಜಾನಪದವನ್ನು ಕಟ್ತಾ ಬಂದವರು. ಅವರ ಆತ್ಮಕಥೆಗಳು ಬರೆದಿದ್ದಾರೆ ಅವರು. ಅದನ್ನ ಓದ್ತಾ ಇದ್ದರೆ ಇಂಗ್ಲೀಷ್ನ ಗಂಧ ಗಾಳಿಯೂ ಇಲ್ಲದಂತಹ ಮಧುರಚೆನ್ನರು ಅರವಿಂದರ ಬಗ್ಗೆ ಓದಬೇಕು ಅನ್ನೋ ಹಂಬಲ ಬಂದ ತಕ್ಷಣ ಏನು ಮಾಡ್ತಾರೆ, ಇಂಗ್ಲೀಷ್ ಹೆಂಗೆ ಕಲಿತೆ ಅಂತ ಹೇಳ್ತಾರೆ ಅವರು. ಅವ್ರು ಶಾಲಾ ಮೇಷ್ಟ್ರಾಗಿದ್ದರು ಕೂಡ ಕನ್ನಡ ಟ್ರೈನಿಂಗ್ ಸ್ಕೂಲಲ್ಲಿ ಓದ್ಬಿಟ್ಟೇನೋ ಆಗಿರ್ತಾರೆ. ಅವ್ರು ಹೇಳ್ತಾರೆ, ನಾನು ಅರವಿಂದರ ಒಂದು ಪುಸ್ತಕ ಕನ್ನಡದಲ್ಲಿರೋ ತಗೋತಾ ಇದ್ದೆ, ಅದೇ ಪುಸ್ತಕ ನಾನು ಇಂಗ್ಲೀಷಲ್ಲಿರೋದನ್ನ ಹುಡುಕ್ತಾ ಇದ್ದೆ. ಆ ಹುಡುಕ್ಬಿಟ್ಟು ಆ ಕನ್ನಡ ಓದ್ಕೊಂಡು ಪಕ್ಕದಲ್ಲಿರೋ ಇಂಗ್ಲೀಷ್ ಓದ್ತಾ ಇದ್ದೆ. ಓ, ಕನ್ನಡದ ಈ ಪದಕ್ಕೆ ಇಂಗ್ಲೀಷ್ನ ಈ ಪದ ಇರ್ಬೋದಲ್ವ, ಈ ಪದಕ್ಕೆ ಆ ಪದ ಇರ್ಬೋದಲ್ವ ಅಂತ ಅಂದ್ಕೊಂಡು ಆ ರೀತಿ ನಾನು ಇಂಗ್ಲೀಷ್ನ ಕಲ್ತ್ಕೊಂಡೆ ಅಂತ ಹೇಳ್ತಾರೆ. ಈ ಜ್ಞಾನ ಭಿಕ್ಷುತನ, ಜ್ಞಾನದಾಹತನ ಇವತ್ತು ನಮ್ಮಲ್ಲಿ ಎಷ್ಟೊಂದು ಅಪರೂಪವಾಗಿದೆ ಅನ್ನೋದು ನೋಡಿದಾಗ ಇವ್ರ ಬಗ್ಗೆ ತುಂಬ ಗೌರವ ಅಂತ ಬರುತ್ತದೆ. ಅದೊಂದು ದೊಡ್ಡ ಪರಂಪರೆ. ಕೇವಲ ಅವರೊಬ್ಬರೇ ಅಲ್ಲ, ನನಗೆ ಹೇಳಿದ್ರೆ ಇವರು ಮಾತ್ರ ಅಲ್ಲ, ಆನಂದ್ ಕಾಂದ್ರ ಇರಬಹುದು, ಪ್ರಾಥಮಿಕ ಶಾಲೆಯ ಅಧ್ಯಾಪಕರು ಶಂಭಾಜೋಶಿಯವರು ಸೇರಿದಂತೆ ಇವರು ಬಡತನದ ನಡುವೆ, ತಂತ್ರಜ್ಞಾನದ ಅಭಾವದ ನಡುವೆ ಮಾಡಿದ ಕೆಲಸ ಇದೆಯಲ್ಲ, ಆ ಕೆಲಸದ ಹಿಂದಿದ್ದಂತಹ ಕನ್ನಡದ ಬಗ್ಗೆ, ಸಾಹಿತ್ಯದ ಬಗ್ಗೆ, ಕಾವ್ಯದ ಬಗ್ಗೆ ಇದ್ದ ಪ್ರೀತಿ ಇದೆಯಲ್ಲ, ಅದು ಅಸಮಾನವಾದದ್ದು ಅಂತ ನಾವು ಅರ್ಥಕೋಬೇಕು. ಅದರಲ್ಲಿ ಮಧುರಚೆನ್ನರು ಬಿಜಾಪುರ ಶಾಖೆಯ ಗೆಳೆಯರ ಗುಂಪಿನ ಎಲ್ಲ ರೀತಿಯಲ್ಲೂ ಕೇಂದ್ರ ಬಿಂದು. ತುಂಬ ಚಿಕ್ಕ ವಯಸ್ಸಲ್ಲೇ ತೀರಿ ಹೋದರು, 50 ವರ್ಷ ಇದ್ದರು ಅಷ್ಟೇ ಪಾಪ. 50 ವರ್ಷಗಳ ಅವಧಿಯಲ್ಲಿ ಅವರು ಮಾಡಿದ ಕೆಲಸ ಇದೆಯಲ್ಲ, ಅದು ನನಗೆ ತೋರೋ ಹಾಗೆ ಅದು 100ಕ್ಕೆ 100ರಷ್ಟು ಹುಡುಕಾಟದ ಕೆಲಸ ಅಂತ. ಹುಡುಕಾಟದ ಕೆಲಸ ಅಂತಂದರೆ ಏನೆಲ್ಲವನ್ನು ಅವರು ಹುಡುಕಿದ್ರು ಅಂದರೆ, ವೈಯಕ್ತಿಕ ನೆಲೆಯಲ್ಲಿ ದೈವ ಅನ್ನುವ ಒಂದು ಸಂಗತಿಯನ್ನು ಕುರಿತು ಆರ್ತವಾಗಿ ಅಕ್ಕಮಹಾದೇವಿಯ ವಚನಗಳ ನಂತರ ಅಂಥ ಒಂದು ಆರ್ತತೆಯನ್ನು ಕನ್ನಡದಲ್ಲಿ ಎಲ್ಲೂ ನಾನು ನೋಡಿಲ್ಲ ಅನ್ನೋಷ್ಟು ಆರ್ತವಾಗಿ ಹುಡುಕಿದ್ರು ಅವರು. ನಿಲ್ಲು ನಿಲ್ಲೆಲೆ ನವಿಲೆ ನಿನ್ನ ಕಣ್ಣುಗಳೆಷ್ಟು ಕಣ್ಣ ಬಣ್ಣಗಳೆಷ್ಟು ಹೇಳಲಾರೆ, ಎಲ್ಲಿ ಸೃಷ್ಟಿಸಿದವನು ಎಲ್ಲಿ ತಾನಡಗಿದನೆ, ತಾಳಲಾರದು ಜೀವ ಹೇಳಬಾರೆ ಅಂತ ಶುರುವಾಗುತ್ತೆ ನನ್ನನ್ನೆಲ್ಲ ಕವಿತೆ. ಕನ್ನಡದಲ್ಲಿ ಕಾವ್ಯದ ಬಗ್ಗೆ ಪ್ರೀತಿ ಇದೆ ಅಂತನ್ನೋರು, ಕನ್ನಡ ಕಾವ್ಯವನ್ನು ಬರಿತೀನಿ ಓದ್ತೀನಿ ಅಂತನ್ನೋರು ಕಡ್ಡಾಯವಾಗಿ ಓದಬೇಕಾದ ಕವಿತೆಗಳಲ್ಲಿ ನನ್ನನ್ನೆಲ್ಲ ಕೂಡ ಬಂದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇದನ್ನು ಓದಿ ಒಳಗು ಮಾಡಿಕೊಳ್ಳುವುದಕ್ಕೆ ಧಾರ್ಮಿಕತೆ ಬೇಡ, ದೈವಭಕ್ತಿ ಬೇಡ, ಅನುಭವದ ಬಗೆಗಿನ ನಂಬಿಕೆ ಬೇಡ. ಅಚ್ಚ 100ಕ್ಕೆ 100ರಷ್ಟು ಅಪ್ಪಟ ಕವಿತೆಯಾಗಿ ಇದನ್ನು ಓದಿದರೂ ಕೂಡ ಅಲ್ಲಿ ಆಕಾಶವನ್ನು, ನೀರನ್ನು, ಭೂಮಿಯನ್ನು, ಮುಗಿಲನ್ನು, ನೆಲವನ್ನು ಅವರು ಅರ್ಥವಾಗಿ ಎಲ್ಲಿ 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 ಅಂತ ಕೇಳ್ತಕ್ಕಂಥ ಒಂದು ಗುಣ ಇದೆಯಲ್ಲ, ಅದು ಹೀಗೆ ಹಿಡಿದು ಕಲಕ್ ಬಿಡ್ತದೆ. ಈ ಹುಡುಕಾಟ ಆಯಿತು ಅಂದ್ಕೊಂಡ್ರೆ ಮತ್ತದೇ ಹುಡುಕಾಟ ಮುಂದುವರಿತಾ ಹೋಗುತ್ತೆ. ಎಲ್ಲಿ ಹುಡುಕಲಿ ನಾನು, ಎಲ್ಲಿ ಹುಡುಕಲಿ? ಪಾಶ್ಚಾತ್ಯದಲ್ಲಿ ಹುಡುಕಲ, ಪೌರ್ವಾತ್ಯದಲ್ಲಿ ಹುಡುಕಲ, ಇನ್ನಾವುದೋ ಪರಂಪರೆಯಲ್ಲಿ ಹುಡುಕಲ, ಎಲ್ಲ ಕಡೆನೂ ಹುಡುಕ್ತಾರೆ ಅವರು ಕೊನೆಗೆ.
ಎಲ್ಲೋ ಹುಡ್ಕೊಂಡು ಹೋಗ್ಬಿಟ್ಟು ಇಂಗ್ಲೆಂಡಿನ ಯಾವುದೋ ಮೂಲೆಯಲ್ಲಿ AE ಅಂತ ಅನ್ನೋ ಒಬ್ಬ ಕವಿ ಬರೆದಂಥ ಕ್ಯಾಂಡಲ್ ಆಫ್ ವಿಷನ್ ಅನ್ನೋ ಪುಸ್ತಕ ಹುಡ್ಕೊಂಡ್ಬರ್ತಾರೆ. ಆ ಕ್ಯಾಂಡಲ್ ಆಫ್ ವಿಷನ್ ಅನ್ನೋ ಪುಸ್ತಕನ ಈ ರೀತಿ ಕಷ್ಟಪಟ್ಟು ಕಲ್ತಂತ ಇಂಗ್ಲೀಷಲ್ಲಿ ಎಷ್ಟು ಸಲ ಓದ್ಯಾರೋ, ಎಷ್ಟು ನೋಟ್ಸ್ ಮಾಡ್ಕೊಂಡಿದ್ದಾರೋ ಗೊತ್ತಿಲ್ಲ ಅವರು. ಅವರ ಆತ್ಮಕಥೆಯಲ್ಲಿ ಅದನ್ನು ಹೇಳ್ತಾ ಹೋಗ್ತಾ, ಆತ್ಮಕಥೆನೇ ಕಾಳರಾತ್ರಿ ಪೂರ್ವರಂಗ ಅಂತ ಒಂದು ಭಾಗ ಇದೆ ಅದರಲ್ಲಿ, ಕಾಳರಾತ್ರಿ ಅಂತ ಇನ್ನೊಂದು ಭಾಗ ಇದೆ, ಕೊನೆಯದಾಗಿ ಆತ್ಮಶೋಧ ಅಂತ ಮೂರನೇ ಭಾಗ ಇದೆ. ಈ ಶೋಧ ಇದೆಯಲ್ಲ, ಹುಡುಕುವುದು, ನಾನು ಈಗ ಏನಾಗಿದ್ದೇನೆ ಅದರ ಬಗ್ಗೆ ಸಮಾಧಾನ ಪಟ್ಟುಕೊಳ್ಳದೆ ಇನ್ನೂ ಇನ್ನೂ ಮತ್ತಷ್ಟು ಮತ್ತಷ್ಟಕ್ಕೆ ಆಳ ಹೋಗಬೇಕು. ಲೋಕವನ್ನು ಅರಿಯೋದು ಅಂದರೆ ನನ್ನನ್ನು ಅರಿಯೋದೇ, ನನ್ನನ್ನು ಮತ್ತು ಲೋಕವನ್ನು ಅರಿಯೋದು ಅಂದರೆ ನಿನ್ನನ್ನು ಅರಿಯೋದೇ. ಅವ್ರು ನೀನು ಅಂತ ಯಾರನ್ನಾರ ಕರ್ಕೊಳ್ಳಿ. ಪೃಥ್ವಿ ಬಗ್ಗೆನೇ ಪದ್ಯ ಬರೀದಾರು. ದೇವತಾ ಪೃಥ್ವಿ ಅಂತ ಅನ್ನೋದು ಕನ್ನಡದ ಇನ್ನೊಂದು ಶ್ರೇಷ್ಠ ಕವನಗಳಲ್ಲಿ ಒಂದು. ಇರಲಿ. ಇನ್ನೊಂದು ಅದೇ ಹುಡುಕಾಟದ ಇನ್ನೊಂದು ಮುಖ, karnataka ಸಂಸ್ಕೃತಿಯ ನೆಲೆಗಳು ಯಾವ್ಯಾವ್ದು ಇದನ್ನು ಹೆಂಗೆ ಹುಡ್ಕೋದು? ಕೇವಲ ಪಂಪ ರನ್ನರಿಗೆ ಇಟ್ಕೋಬೇಕಾ? ಕೇವಲ ಬರವಣಿಗೆಯಲ್ಲಿರ್ತಕ್ಕಂಥ ಶಿಷ್ಟಕಾವ್ಯಗಳಿಗೆ ಇಟ್ಕೋಬೇಕಾ? ಕನ್ನಡದಲ್ಲಿ ಜನಪದ ಗೀತೆಗಳನ್ನು ಹುಡುಕುವ ಕೆಲಸ ಮಾಡಿದ ಮೊಟ್ಟ ಮೊದಲಿಗರಲ್ಲಿ ಹಲಸಂಗಿಯ ಗೆಳೆಯರ ಗುಂಪು ಮೊದಲನೇದು. ಯಾವ ಅನುಮಾನನೂ ಹೇಳ್ತಾರೆ. ಹಳೆ ಮೈಸೂರಿನ ಯಾವುದೋ ಹಳ್ಳಿಯಲ್ಲಿ ಅರ್ಚಕರಂಗಸ್ವಾಮಿ ಅಂತಂದು ಒಂದು ಚಿಕ್ಕ ಪುಸ್ತಕ ತಂದಿದ್ದರು. ಆದರೆ ಇವತ್ತಿಗೂ ಕೂಡ ಮಧುರಚೆನ್ನರು ಮತ್ತು ಅವರ ಗೆಳೆಯರು ಸೃಷ್ಟಿಸಿದ, ಬೇಂದ್ರೆಯವರು ಮುನ್ನುಡಿ ಬರೆದು ಎಷ್ಟೊಂದು ಜನ ಮುನ್ನುಡಿ ಬರೆದ, ಅದಕ್ಕೆ ಓದಬೇಕಾ ಪುಸ್ತಕ ನೀವು. ಆ ಮಲ್ಲಿಗೆಯ ದಂಡೆ ಮತ್ತು ಗರತಿಯ ಹಾಡು ಅನ್ನೋ ಎರಡು ಸಂಕಲನಗಳಿದೆ ನೋಡಿ. ಅದು ಕನ್ನಡ ಜನಪದಕ್ಕೆ ಇದ್ದ ನಾಲಿಗೆಯನ್ನು ಎಲ್ಲರಿಗೂ ತೋರಿಸಿಕೊಟ್ಟಂತಹ ಮಹತ್ವದ ಎರಡು ಸಂಕಲನಗಳು. ಇದು ಹುಡುಕಾಟವೇ. ಜೊತೆಗೆ ಸಂಶೋಧನೆ ಮಾಡಬೇಕು ಅಂತ ಹೊರಟ್ರೆ ಇಲ್ಲಿ ದೊಡ್ಡ ಸಂಘ 100, 150, 500, 500 ಪುಟಗಳ ಪುಸ್ತಕ ಇದೆ, ಕನ್ನಡ ವಿಶ್ವವಿದ್ಯಾಲಯ ಪ್ರಕಟ ಮಾಡಿರೋದು, ಮಧುರಚಂದ್ರ ಲೇಖನಗಳು ಅಂತಾನೆ. ಅಲ್ಲಿ ಕೂಡ ಅವರ ಹುಡುಕಾಟ ನನಗೆ ಯಾಕದು ಮುಖ್ಯ ಆಗುತ್ತೆ ಅಂದರೆ, ಅದು ಯಾವುದೋ ಕಾಲದಲ್ಲಿ ಯಾರೋ ಒಬ್ಬರು ಮಾಡಿದ ಹುಡುಕಾಟ ಅಷ್ಟೇ ಆಗಿದ್ರೆ ನಾವು ಅದ್ರ ಕಡೆ ಕಣ್ಣೆತ್ತಿ ನೋಡಬೇಕಾಗಿಲ್ಲ, ಅವನ ದರ್ದು ಅವನ ತೆವಲು ಅನ್ಕೋಬಹುದು. ಆದರೆ ಮಧುರಚಂದ್ರ ಹುಡುಕಾಟ ನಾವೆಲ್ಲರೂ ಮಾಡಬಹುದಾದ, ಮಾಡಬೇಕಾದ, ನಮ್ಮನ್ನು ಕಂಡುಕೊಳ್ಳುವ, ಲೋಕವನ್ನು ಕಂಡುಕೊಳ್ಳುವ, ಲೋಕವನ್ನು ಅನ್ಯರಿಗೆ ಕೊಡುವಂತಹ ಒಂದು ಹುಡುಕಾಟ ಅಂತ ಗೊತ್ತಾದಾಗ ಇದು ನಮ್ಮೆಲ್ಲರ ಸರ್ಚ್ ಅಂತ ಗೊತ್ತಾಗುತ್ತದೆ. ಈ ಹುಡುಕಾಟ ಹೇಗೆ ನಡೆಯಿತು ಅನ್ನೋದಕ್ಕೆ ಬಹಳ ಕಮ್ಮಿ ಬರವಣಿಗೆ ನಮ್ಮ ಹತ್ರ ಇರೋದು. ನನ್ನನಲ್ಲ ಅಂತ ಒಂದು ಕವನ ಸಂಕಲನ ಇದೆ. ಅವರು ಬರೆದಿರೋ ಎಲ್ಲ ಕವನಗಳು ಸೇರಿಬಿಟ್ಟು ಅಷ್ಟೇ ಆಗೋದದು. ಅಷ್ಟೇನ ಹೇಳ್ದಂಗೆ 150-200 ಪುಟ ಸಿಕ್ಕರೆ ಹೆಚ್ಚೆಚ್ಚು. ಹಾಗೆಯೇ ಸಂಶೋಧನಾ ಲೇಖನ ಒಂದಷ್ಟಿದೆ. ಆತ್ಮಕಥೆ ಅಂತ ಮೂರು ಭಾಗಗಳುಳ್ಳ ಒಂದು ಮೂರನ್ನ ಅದು ಕಾಲ ಕಾಲ ಬಿಟ್ಬಿಟ್ಟು ಬೆಳಗು, ಪೂರ್ವರಂಗ ಮತ್ತು ಕಾಳರಾತ್ರಿ ಅಂತ ಹೇಳಿದರು.
ಆದರೆ ಈ ಹುಡುಕಾಟವು ಆವರಿಸಿಕೊಂಡಂತಹ ಒಂದು ಲೋಕ ಇದೆಯಲ್ಲ, ಅದು ಅಕ್ಕಮಹಾದೇವಿಯನ್ನು ಒಳಗೊಳ್ಳುತ್ತೆ, ಪರಮಹಂಸರನ್ನು ಒಳಗೊಳ್ಳುತ್ತೆ, ಜರ್ಮನಿಯ ಚಿಂತಕ ನೀಶೆಯನ್ನು ಕುರಿತು ಬರೀತಾರೆ, ಕವಿ ರಿಲ್ಕ್ ಬಗ್ಗೆ ಬರೀತಾ ಇರ್ತಾರೆ, ಎ ಅವರ ಕ್ಯಾಂಡಲ್ ಆಫ್ ವಿಷನ್ ಬಗ್ಗೆ ನಾನು ಆಗಲೇ ಹೇಳಿದೆ. ಎಲ್ಲೆಲ್ಲಿ ಏನೇನನ್ನು ಎಡತಾಕಬಹುದೋ ಅದೆಲ್ಲವನ್ನು ಎಡತಾಕಿ ಕಂಡುಕೊಳ್ಳುವ ವಿಫಲ ಪ್ರಯತ್ನವನ್ನು ಮಾಡ್ತಾರೆ. ವಿಫಲ ಅಂತ ನಾನು ಬೇಕು ಅಂತಲೇ ಹೇಳ್ತಾ ಇದ್ದೀನಿ. ನನ್ನನ್ನೆಲ್ಲ ಕವಿತೆಯನ್ನು ನೀವು ಓದ್ತಾ ಹೋದರೆ ಯಾವುದೋ ಒಂದು ಹಂತದಲ್ಲಿ ಆಯ್ತಪ್ಪ, ಸಿಕ್ಬಿಡ್ತಪ್ಪ, ಇನ್ನೇನು ಹುಡುಕ್ಬೇಕಾದಿಲ್ಲಪ್ಪ, ಬಾಗಲಕೋಟೆಯಲ್ಲಿ ಒಂದಿನ ಕೂತಿದ್ದಾಗ ಒಂದು ಅನುಭವ ಆಯಿತು, ಈ ಅನುಭವದ ಫಲವಾಗಿ ಸಿಕ್ಬಿಡ್ತೆ ಎಲ್ಲ ನನಗೆ ಅಂತ ಹೇಳ್ತಾರೆ. ಅವಾಗ ಬರೀತಾರೆ ಎಷ್ಟು ಬಂತು ಬಂತೆಲೆ ಬಂತು ಬಂತು ಘನಸಿರಿ ಬಂತು ಬಂತೆಂದರೂ ಇದ್ದುದಿದ್ದೇ ಇತ್ತು. ಏನು ಬದಲಾಗಿಲ್ಲ, ಹಾಗೆ ಇದ್ದೀನಿ ನಾನು, ಅದೇ ಮುಖ, ಅದೇ ಕಣ್ಣು, ಅದೇ ನಾಲ್ಗೆ, ಅದೇ ಚರ್ಮ, ಅದೇ ಅಂಗಿ, ಅದೇ ಬಟ್ಟೆ. ಆದರೆ ಒಳಗಡೆ ಏನೋ ಬದಲಾವಣೆ ಆಗಿದೆಯಲ್ಲ, ಬದಲಾವಣೆ ಏನು? ಬಂತು ಬಂತೆಲೆ ಬಂತು ಬಂತು ಘನಸಿರಿ ಬಂತು ಬಂತೆಂದರೂ ಇದ್ದುದಿದ್ದೇ ಇತ್ತು. ಇಡೀ ಪದ್ಯನೇ ಓದ್ಬೋದು ಇವತ್ತು, ನಂಗೆ ಹಂಗೆ ಓದೋಕ್ಕೆ ಅವಕಾಶ ಇಲ್ಲ ಅಷ್ಟೇ, ಇರಲಿ. ಆದರೆ ಆ ಹುಡುಕಾಟ ಮುಗಿದ ಮರುದಿನವೇ ಮತ್ತೆ ಹುಡುಕಾಟ ಶುರು. ಈ ಆಧ್ಯಾತ್ಮಿಕ ಹುಡುಕಾಟದ ಲಕ್ಷಣವೇ ಇದು ಬಹಳ ಮುಖ್ಯವಾದ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಚನ್ನಮಲ್ಲಿಕಾರ್ಜುನನ ಕಂಡೇ ಮದುವೆ ಆದೆ ಅಂತ ಹೇಳಿದ ಅಕ್ಕದೆ ಮಹಾದೇವಿನೇ ಮತ್ತೆ ವನವೆಲ್ಲ ನೀವೇ, ವನದೊಳಗಿನ ದೇವ ತರುವೆಲ್ಲ ನೀವೇ, ತರುವೊಳಗಾಡುವ ಖಗಮೃಗವೆಲ್ಲ ನೀವೇ, ಚನ್ನಮಲ್ಲಿಕಾರ್ಜುನ ಸರ್ವಭರಿತನಾಗಿ ಎನಗೆ ಏಕೆ ಮುಖದವರೇ ಅಂತ ಕೇಳ್ಕೊಳ್ತಾ ಹೋಗ್ತಾಳೆ. ನೀವು ಕಾಣಿರೇ ನೀವು ಕಾಣಿರೇ ಅಂತ ಯಾರನ್ನು ಕೇಳ್ತಾ ಹೋಗ್ತಾರೆ. ಅಂದರೆ ಇದರ ಹುಡುಕಾಟ ಮುಗಿದು ಮುಕ್ತಾಯವಾಗುವ ಸಂಗತಿಯಲ್ಲ, ನಡೆಯುತ್ತಲೇ ಇರುವ ಸಂಗತಿ ಎನ್ನುವ ಸತ್ಯಕ್ಕೆ ಇಂಥ ಕವಿತೆಗಳು ಬೆಳಕು ಚೆಲ್ಲುತ್ತೆ ಅಂತ ಕಾಣುತ್ತೆ. ಮತ್ತೆ ಹುಡುಕ್ತಾರೆ, ಅಲ್ಲಿ ಹೋಗ್ತಾರೆ, ಅವ್ರು ನೋಡ್ತಾರೆ, ಯಾವುದೋ ಸಂತರು, ಯಾವುದೋ ಸಜ್ಜನರು, ಯಾವುದೋ ಮಠ, ಇಲ್ಲೆಲ್ಲೋ ಹುಡುಕ್ತಾರೆ. ಕೊನೆಗೂ ಹುಡುಕಾಟ ಮುಗೀತಾ ಮುಗಿಲಿಲ್ವಾ ಗೊತ್ತಿಲ್ಲ. ಆದರೆ ಮುಗಿಲಿ ಬಿಡಲಿ, ಅವರ ಬರವಣಿಗೆಯ ಆ ಹುಡುಕಾಟದ ಫಲವಾಗಿ ಮೂಡಿಬಂದ ಕವಿತೆ ಇದೆಯಲ್ಲ, ಅದು ಮಾತ್ರ ಕನ್ನಡ ಭಾಷೆ ಇರೋಷ್ಟು ದಿನ ಕೂಡ ಇರೋಷ್ಟು ಶಕ್ತಿ ಉಳ್ಳಂತಹ ಒಂದು ದಾಖಲೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಒಂದು ವ್ಯಕ್ತಿ ಒಂದು ಆತ್ಮ ಮಾಡಿದ ಪಯಣದ ದಾಖಲೆ ಅದು. ನನ್ನನ್ನಲ್ಲ ಅಂತ ಕವಿತೆಯನ್ನು ನಾವು ಒಂದು ಅನುಭವ ಅಂತನೋ ಆಧ್ಯಾತ್ಮ ಅಂತನೋ ಧಾರ್ಮಿಕತೆನೇ ಅಂತ ಓದಿದ್ರೆ ಅದು ಮಧುರಚಂದ್ರಿಗೂ ಮಾಡೋ ಅವಮಾನ, ನಮಗೂ ಮಾಡ್ಕೊಳ್ಳೋ ಅವಮಾನ. ಮೂಲಭೂತವಾಗಿ ಒಂದು ಕವಿತೆ. ನಾವು ಎಷ್ಟೋ ಸಲ ಕವಿಯ ಜೀವನ ಚರಿತ್ರೆಯನ್ನು ಮರೆತು ಕವಿತೆಯನ್ನು ನೋಡುವ ಬಗೆಯನ್ನು ಕಂಡ್ಕೋಬೇಕು. ಕವಿತೆಗೆ ಕವಿಯಾಚೆಗಿನ ಒಂದು ಅಸ್ತಿತ್ವ ಇದೆಯಲ್ಲ, ಅದೇನು ಹೇಳುತ್ತೆ, ಆ ಕವಿತೆ ಏನು ಹೇಳುತ್ತೆ?
ಎಲ್ಲೆಲ್ಲಿ ಹೇಗೆ ಹುಡುಕುವುದನ್ನು ಹೇಳ್ತಾ ಹೋಗ್ತಾರೆ. ನೀವೇನಂತ ಅನುಭವ ಅಂತ ಕರೀರಿ, ಭಕ್ತಿ ಅಂತ ಕರೀರಿ, ಆಧ್ಯಾತ್ಮ ಅಂತ ಕರೀರಿ, ಸಮಾಜ ಸುಧಾರಣೆ ಅಂತ ಕರೀರಿ. ಈ ಎಲ್ಲ ಹುಡುಕಾಟ ಚಿಂತನೆಗಳು ಕೂಡ ಕವಿತೆಗೆ ಸರಕಾಗತ್ತೆ ಹೊರತು ಕವಿತೆನೇ ಆಗಿಬಿಡಲ್ಲ. ಅದೇನೇ ಕವಿತೆ ಆಗಿಬಿಟ್ರೆ ಕವಿತೆ ಯಾಕೆ ಬರಿಬೇಕು? ಕವಿತೆ ಭಾಷೆಯಲ್ಲಿ ಹುಟ್ಕೊಳ್ತಕ್ಕಂಥ ಒಂದು ಹೊಸ ಆಕೃತಿ, ಹೊಸ ಆಕಾರ, ಹೊಸ ಶಕ್ತಿ ಅದು. ಆಧ್ಯಾತ್ಮಕ್ಕೆ, ಧರ್ಮಕ್ಕೆ, ಇನ್ನೊಂದಕ್ಕೆ ಇಲ್ಲದೇ ಇರತಕ್ಕಂಥ ಶಕ್ತಿನೂ ಕವಿತೆಗಿದೆ ಅನ್ನೋದಾದರೆ ಆ ಕವಿತೆಗೆ ಕೊಡಬೇಕಾದ ಶಕ್ತಿ ಕೊಡಬೇಕಾದ ಜವಾಬ್ದಾರಿ ನಿಮ್ಮತ್ತಾನೆ. ಅದು ಕಲೆಯ ಮೂಲಕ ತಾನೇ ಕೊಡಬೇಕು, ಭಾಷೆ ಮೂಲಕ ತಾನೇ ಕೊಡಬೇಕು. DVಜಿಯವರ ಮಂಕುತಿಮ್ಮನ ಕಗ್ಗ ಒಂದು ಕಡೆ ಇಟ್ಕೊಂಡು ನನ್ನನ್ನೆಲ್ಲ ಒಂದು ಕಡೆ ಇಟ್ಕೊಂಡು ನೋಡಿದ್ರೆ ಈ ಮಾತು ಗೊತ್ತಾಗುತ್ತೆ. ತಾತ್ವಿಕತೆ ಕವಿತೆಯಾಗುವ ಬಗೆ DVಜಿಯಲ್ಲಿ ಒಂಥರ ಕಾಣಿಸ್ಕೊಂಡ್ರೆ ಅದಕ್ಕಿಂತ ಆರ್ದ್ರವಾದ, ಅದಕ್ಕಿಂತ ಭಾವತೀವ್ರವಾದ, ಅದಕ್ಕಿಂತ ಸಂಯಮರಹಿತ ಎನ್ನುವಷ್ಟು ಭಾವನಾತ್ಮಕವಾದಂಥ ಬಗೆಯಲ್ಲಿ ಮಧುರಚಂದ್ರ ಕಟ್ಟಿಕೊಡ್ತಾ ಹೋಗ್ತಾರೆ. ದೇಶಭಕ್ತಿಯ ಬಗ್ಗೆ ಕರಿಯರು ಮತ್ತು ಬಿಳಿಯರು ಅಂತ ಒಂದು ಪದ್ಯ ಬರೀತಾರೆ. ಅಲ್ಲಿ ಕರಿಯರು ಬಿಳಿಯರು, ಇಂಗ್ಲೀಷ್ನವರು ಮತ್ತು ನಾವು ಅಂತ ಅಂದ್ಕೊಂಡು, ಕರಿಯರ ವಿಶೇಷ ಏನು, ಬಿಳಿಯರ ವಿಶೇಷ ಏನು, ಯಾಕೆ ಏನು ಅಂತ. ಅಂದರೆ ದೇಶಭಕ್ತಿಯ ಬಗ್ಗೆ ಅವರಿಗೆ ಕುತೂಹಲ ಇರಲಿಲ್ಲ ಅಂತಲ್ಲ, ಅಂಥ ಹೋರಾಟದ ಬಗ್ಗೆ ಕುತೂಹಲ ಇರಲಿಲ್ಲ ಅಂತಲ್ಲ. ಅಂಥ ಒಂದು ಅರವಿಂದರ ಬಗ್ಗೆ ಒಂದು ಪುಸ್ತಕನ ಇವರು ಬರೀತಾರೆ, ಪಬ್ಲಿಷ್ ಮಾಡ್ತಾರೆ, ಪಬ್ಲಿಷ್ ಮಾಡಬೇಕು ಅಂತ ಹುಡುಕಾಡ್ತಾ ಇರ್ತಾರೆ. ಗೆಳೆಯರ ಗುಂಪಿನ ಮೂಲವಾದ ಧಾರವಾಡಕ್ಕೆ ಹೋಗ್ಬಿಟ್ಟು ಅಲ್ಲಿದ್ದಂತಹ ಪ್ರಕಾಶಕರನ್ನ ಕೇಳ್ತಾರೆ. ಅವ್ರು ನಾವು ಮಾಡಲ್ಲಪ್ಪ ಅಂತ ಹೆದರ್ಕೋತಾರೆ, ಹಿಂಜರಿತಾರೆ. ಮತ್ತೆ ಹೇಳ್ತಾರೆ, ಅದು ಸಿಂಪಿಲಿಂಗಣ್ಣವ್ರು ತಮ್ಮ ಆಟೋಬಯೋಗ್ರಫಿಲಿ ಬರೀತಾರೆ. ಅವರೇನು ಮಾಡಿದ್ರು, ಬಂದರು ಅವ್ರ ಊರಿಗೆ ಬಂದರು, ಚಡ್ಚಣದಲ್ಲಿ ಅರವಿಂದ ಗ್ರಂಥಮಾಲೆ ಅಂತ ಒಂದು ಶುರು ಮಾಡಿಬಿಟ್ಟು ತಾವೇ ಪಬ್ಲಿಷ್ ಮಾಡಿದ್ರು ಅಷ್ಟೇ. ಹಾಗಾಗಿ ಈ ಕೆಚ್ಚದೆ ದಿಟ್ಟತನಗಳು ಇವರಿಗಿತ್ತು. ಆ ದಿಟ್ಟತನ ಕೆಚ್ಚದೆಗಳ ಜೊತೆಯಲ್ಲಿ ಆರ್ದ್ರತೆ ಎಲ್ಲವನ್ನ ಒಳಗೊಳ್ಳುವ ಆ ಧೂಲಾ ಸಾಹೇಬರು ಕಲ್ಗಿತುರ ಲಾವಣಿಗಳನ್ನು ಕಟ್ಟಿಕೊಡ್ತಾರೆ. ಆ ಧೂಲಾ ಸಾಹೇಬರ ಪದ್ಯದಲ್ಲಿ ಮೆಕ್ಕಾ ಮದಿನಾದಲ್ಲಾದಂಥ ಬಲಿಯ ಬಗ್ಗೆ, ಕರ್ಬಲದ ಬಗ್ಗೆ ಒಂದು ಕವಿತೆ ಬರುತ್ತೆ. ಯಾವ್ಯಾವುದೋ ಯಾವ್ಯಾವುದೋ ಎಲ್ಲವನ್ನ this inclusive nature ಇದೆ ನೋಡಿ. ನಮ್ಮ ಕಾಲದ ದುರ್ಗುಣವೇ ಎಕ್ಸ್ಕ್ಲೂಡ್ ಮಾಡೋದಾಗಿರಬೇಕಾದ್ರೆ ಎಲ್ಲವನ್ನ ಒಳಗೊಳ್ಳುವ ಈ ಗುಣವನ್ನು ಈ ಪುಟ್ಟ ಗೆಳೆಯರ ಗುಂಪಿನ ತುಂಬ ವಿದ್ಯಾವಂತರೇನೂ ಅಲ್ಲದ, ತುಂಬ ಪಂಡಿತರೇನೂ ಅಲ್ಲದ, ವಂಶಪಾರಂಪರ್ಯವಾಗಿ ಬಡಗಿತನ, ಸಿಂಪಿತನ, ವ್ಯವಸಾಯ ಇಂಥವನ್ನು ಮಾಡ್ಕೊಂಡು ಬಂತ ಈ ಸಮುದಾಯ ಕಟ್ಕೊಡ್ತಲ್ಲ, ಅದು ಅಂದಿಗೂ ಇಂದಿಗೂ ಒಂದು ಮಾದರಿ ಅಂತಾನೆ ನಾನು ಅಂದ್ಕೊಂಡಿದ್ದೇನೆ. ಈ ಎಲ್ಲ ಅಸ್ಮಿತೆಗಳ ಫಲವಾಗಿ ಅವರು ಆತ್ಮಕಥೆಗಳು ಬರೀತಾರಲ್ಲ, ಈ ಮೂರು ಆತ್ಮಕಥೆಗಳನ್ನು ಒಟ್ಟಿಗೆ ಹೋದಾಗ ನಮಗೆ ಅನಿಸ್ತಕ್ಕಂಥದ್ದು the darkness of the soul ಅಂತ ಒಂದು ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಒಂದು ಮಾತು ಬರುತ್ತೆ. ಅದನ್ನೇ ಅವರು ಕಾಳರಾತ್ರಿ ಅಂತ ಕರೀತಾರೆ.
The darkness, dark night of the soul. ಆ ಕಾಳರಾತ್ರಿಯ ಸ್ವರೂಪ ಏನು, ಅವಾಗಿರ್ತಕ್ಕಂಥ ತಹತಹ ಏನು ಅನ್ನೋದು ಆತ್ಮಕಥೆಯ ಆ ಭಾಗದಲ್ಲಿ ಅದು ಗದ್ಯವಾದರೆ, ನನ್ನನಲ್ಲ ಅಂತ ಪದ್ಯದಲ್ಲಿ ಪದ್ಯವಾಗೂ ಕೂಡ ಅದು ಮೈದಳಿತಾ ಹೋಗುತ್ತೆ. ಒಂದೇ ಅನುಭವದ ಎರಡು ಅವತಾರಗಳು ಅವೆರಡು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದಕ್ಕೇನೆ ಮಾಡಿದವರು ಅವರ ಆತ್ಮಶೋಧ ಅನ್ನೋ ಪುಸ್ತಕದಲ್ಲಿ ಆತ್ಮಕಥೆ ಮತ್ತು ಕವಿತೆಗಳನ್ನು ಒಟ್ಟಿಗೇನೆ ಕೊಟ್ಟಿದ್ದಾರೆ. That's one of the most collectible volumes in Kannada ಅಂತ ನಾನು ಅಂದ್ಕೊಂಡಿದ್ದೇನೆ. ಬಂದೇ ಇರಲಿಲ್ಲ, ಬಹಳ ವರ್ಷಗಳ ನಂತರ ಬಂತದು, ಒಂದೊಂದು 10 ವರ್ಷ 15 ವರ್ಷ ಆಯ್ತೇನೋ ಅಷ್ಟೇ ಅಂತ ಕಾಣುತ್ತೆ. ಆದರೆ ಈ ಎಲ್ಲ ಹುಡುಕಾಟಗಳು ಕಟ್ಟಿಕೊಟ್ಟಿದ್ದೇನು ಕನ್ನಡ ಸಾಹಿತ್ಯಕ್ಕೆ ಅಂತಂದರೆ, ಅದು ಒಂದು ಜಾನಪದಕ್ಕೆ ಒಂದು ಅಸ್ಮಿತೆಯನ್ನು, ಒಂದು ಐಡೆಂಟಿಟಿಯನ್ನು ಕೊಡ್ತು. ಎರಡು, ಅರವಿಂದ ತತ್ವಕ್ಕೆ, ಅರವಿಂದರನ್ನು ಕೊಂಡು ಕುರಿತ ಅದೊಂದು ಬೆಲ್ಟ್ ಅದು karnataka ದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ. ಆ ಕೆಲವು ಜಿಲ್ಲೆಗಳಲ್ಲಿ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ನನ್ನ ಗುರುಗಳಾದ ಮುಗುಳಿಯವರು ಕೂಡ ಅದೇ ಭಾಗದಿಂದ ಬಂದವರು, ಗೋಕಾಕರು ಸ್ವಲ್ಪ ಹೆಚ್ಚು ಕಮ್ಮಿ ಅದೇ ಬೆಳಗಾವಿ ಕಡೆಯಿಂದ ಬಂದವರು. ಈ ಉತ್ತರ karnataka ದ ಈ ಕೆಲವು ಜಿಲ್ಲೆಗಳು ಮಹಾರಾಷ್ಟ್ರಕ್ಕೆ ಸೇರಿದವಿದೆಯಲ್ಲ, ಅವು ಅರವಿಂದರನ್ನು ಒಳಗೊಂಡ ಬಗೆ ಬಹಳ ಅಪರೂಪದ್ದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ನಾರಾಯಣ ಸಂಗಮ ಇರಬಹುದು, ಇಲ್ಲಿದ್ದಂಥ RG. Kulkarni ಇರಬಹುದು, ಸ್ವತಃ ಬೇಂದ್ರೆಯವರೇ ಇರಬಹುದು. ಇವರೆಲ್ಲರೂ ಕೂಡ ಅರವಿಂದ ಅಸ್ಮಿತೆಯನ್ನು, ಜಾನಪದ ಅಸ್ಮಿತೆಯನ್ನು, ಮತ್ತು ಅಷ್ಟೇ ಮುಖ್ಯವಾಗಿ ನನಗನ್ಸುತ್ತೆ ಬಸವ ಅಸ್ಮಿತೆಯನ್ನು. ಅಲ್ಲಮ ಮತ್ತು ಬಸವ ಬೇಂದ್ರೆಯವರು ಮತ್ತು ಬೇಂದ್ರೆ ಮತ್ತು ಮಧುರಚಂದ್ರ ಗೆಳೆತನ ಯಾವ ರೀತಿ ಇತ್ತು ಅಂತಂದರೆ, ಬೇಂದ್ರೆಯವರು ಅಲ್ಲಮ ಆದರೆ ಚನ್ಮಲ್ಲಪ್ಪನವರು ಬಸವಣ್ಣ, ಬೇಂದ್ರೆಯವರು ಕೃಷ್ಣ ಆದರೆ ಚನ್ಮಲ್ಲಪ್ಪ ಅರ್ಜುನ. ಈ ರೀತಿಯ ಒಂದು ಆತ್ಮೀಯತೆಯ ಗೆಳೆತ ಒಂದು ಸೇತುವೆಯನ್ನು ಅವರೇ ಕಟ್ಕೊಂಡಿದ್ರು. ಅವರಿಬ್ಬರೂ ಬೇಂದ್ರೆಯವರವ್ರ ಬಗ್ಗೆ ಎರಡೋ ಮೂರೋ ಮುನ್ನುಡಿ ಬರೀತಾರೆ, ಅಲ್ಲಿ ಹೋಗ್ಬಿಟ್ಟಾಗೆಲ್ಲ ಭಾಷಣ ಮಾಡ್ತಾರೆ. ಆ ಭಾಷಣಗಳು ಈಗಲೂ ಕೂಡ ಮೈ ನವಿರೇಳಿಸುವ ಹಾಗಿದೆ. ಈ ಥರದ ಒಂದು ಸನ್ನಿವೇಶವನ್ನು ಕಟ್ಟಿಕೊಟ್ಟಂತಹ ಮಧುರಚಂದ್ರರು ತೀರ್ಕೊಂಡಾಗ ಅಲ್ಲಿಗೆ ಹೋದ ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ. ಅವ್ರನ್ನ ಮಣ್ಣು ಮಾಡೋಕೆ ಹೋಗಿರ್ತಾರೆ. ನಾವು ಮಧುರಚಂದ್ರನ ಹೂಳೋದಿಕ್ಕೆ ಬಂದಿಲ್ಲ, ಬಿತ್ತೋದಿಕ್ಕೆ ಬಂದಿದ್ದೀವಿ ಅಂತ. ಎಷ್ಟು ಘನವಾದ ಮಾತು ನೋಡಿ. ಹೂಳಿದ್ದು ಹೊಟ್ಟೋಗುತ್ತೆ ಅಷ್ಟೇ, ನಾಶವಾಗಿ ಹೋಗ್ಬಿಡುತ್ತೆ. ಬಿತ್ತಿದ್ರೆ ಅದು ಗಿಡವಾಗಿ, ಬೀಜವಾಗಿದ್ದು ಬೀಜ ಆಗಿ ಗಿಡವಾಗಿ ಅನೇಕ ಮಧುರಚಂದ್ರರು ಬರ್ತಾರೆ ಅನ್ನೋ ಕನಸನ್ನು ಬೇಂದ್ರೆಯವರು ಕಂಡರು. ಈ ಮನುಷ್ಯನ ಮುಗ್ಧತೆ, ಈ ಮನುಷ್ಯನ ಆರ್ದ್ರತೆ, ಈ ಮನುಷ್ಯನ ಏಕಾಂತ, ಈ ಮನುಷ್ಯನ ಲೋಕಾಂತ, ಇವುಗಳನ್ನು ನೋಡಿದ್ರೆ ಅಂಥ ಮನುಷ್ಯರನ್ನ ಅವರ ಕವಿತೆಯನ್ನು ಜೀವಂತವಾಗಿ ಇಟ್ಕೊಂಡು ಅವರನ್ನು ಹೂಳೋದಕ್ಕೆ ಸಾಧ್ಯ ಹೊರತು ಇನ್ನು ಬಿತ್ತುಬಿಟ್ಟು ಬೆಳೆ ಬೆಳೆಯೋದಕ್ಕೆ, ಲಕ್ಷಾಂತರ ಜನರನ್ನು ಹುಟ್ಟಿಸೋದಕ್ಕೆ ಸಾಧ್ಯವಿಲ್ಲವೇನೋ ಅನಿಸುತ್ತೆ. ಅಂತಹ ಒಬ್ಬ ಅನನ್ಯ ಕವಿ ಮಧುರಚಂದ್ರರ ಬಗ್ಗೆ ನೀವೆಲ್ಲರೂ ಅವರನ್ನು ಓದಲಿ ಎನ್ನುವ ಹಂಬಲದೊಂದಿಗೆ ಈ ಕೆಲವು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.